ಆದೇಶದನ್ವಯ 2025 ಮತ್ತು 26ನೇ ಸಾಲಿನಲ್ಲಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳ ಗುರುತಿನ ಪತ್ರವನ್ನು ತಯಾರು ಮಾಡುವುದು ಹೇಗೆ ತಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ಕರ್ನಾಟಕ ಟೈಪ್ ಮಾಡಿದ ನಂತರ ಸಮಗ್ರ ಶಿಕ್ಷಣ ಕರ್ನಾಟಕದ ಮೇಲೆ ರೈಟ್ ಕ್ಲಿಕ್ ಮಾಡಿದಾಗ ಸಮಗ್ರ ಶಿಕ್ಷಣ ಕರ್ನಾಟಕ ಹಲವಾರು ಇಲ್ಲಿ ವೆಬ್ಗಳು ಓಪನ್ ಆಗ್ತವು. ನಮಗೆ ಸ್ಪೋರ್ಟ್ಸ್ ಫಾರ್ ಟೆಸ್ಟಿಂಗ್ ಲಾಗಿನ್ ಮೇಲೆ ರೈಟ್ ಕ್ಲಿಕ್ ಮಾಡಬೇಕು. ರೈಟ್ ಕ್ಲಿಕ್ ಮಾಡಿದ ನಂತರ ಸ್ಕೂಲ್ ಯೂಸರ್ ಐಡಿಯನ್ನು ಹಾಕಬೇಕು, ಪಾಸ್ವರ್ಡನ್ನು ಹಾಕಬೇಕು ನಮ್ಮ ಶಾಲೆದು. ಇಲ್ಲಿ ನಮ್ಮ ಸೀಕ್ರೆಟ್ ಕೋಡನ್ನು ಕೇಳುತ್ತೆ. 35045 ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ application, pre teacher, review, sign out, ಇಲ್ಲಿ ಹಲವಾರು ನಮ್ಮ ಲ್ಯಾಪ್ಟಾಪ್ ಮುಂದೆ ಕಾಣ್ತಾವು. ಅಲ್ಲಿ sports application form, enter student STS ನಂಬರನ್ನು ಹಾಕಬೇಕು. 197179145. ಇಲ್ಲಿ ಪ್ಯಾಚ್ ಮೇಲೆ ಓಪನ್ ಮಾಡಿದಾಗ ಇಲ್ಲಿ ಆ ಮಗುವಿನ ಸಂಪೂರ್ಣ ಮಾಹಿತಿ ಬರ್ತಾ ಇದೆ. ಆ ಮಗು ಯಾವುದ್ರೊಳಗೆ ಭಾಗವಹಿಸ್ತಾ ಇದೆ ಮೊದಲು ಗ್ರೂಪ್ ಗೇಮು, ಗ್ರೂಪ್ ಗೇಮ್ ನಂತರ ಗೇಮ್ಸು. ಇಲ್ಲಿ ಜೆಂಡರು ಹೆಣ್ಣು, ಏಜ್ ಗ್ರೂಪು 12ರಿಂದ 14ರ ಒಳಗಿದೆ. ಇಲ್ಲಿ ಡಿಸಬಿಲಿಟಿ ನೋ ಅಂತ ಇದೆ, ಅದು ನೋ ಅಂತ ಇರಬೇಕು. ಇಲ್ಲಿ ನಾವು ಸಿಲೆಕ್ಟ್ ಕೆಟಗರಿ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಗು ಖೋಖೋ ಆಡ್ತಾ ಇದೆ. ಖೋಖೋದ ಮೇಲೆ ಕ್ಲಿಕ್ ಮಾಡಿದೆ. ಈಗ ನಾವು ಅದನ್ನು ಖೋಖೋ ಅಲ್ಲಿ ಬಂತು. ಇಲ್ಲಿ ಮತ್ತು ಯಾವುದಾದ್ರೂ ನಾವು ಇಲ್ಲಿ ಉದಾಹರಣೆಗೆ ಇಂಡಿವಿಜುವಲ್ ಹೋಗಬೇಕು, ಅಥ್ಲೆಟಿಕ್ಸ್ ಹೋಗ್ಬೇಕು. ಎರಡು ಮೇಲೆ ಹೋಗಿ ಮತ್ತು ನಾವಲ್ಲಿ ಸಿಲೆಕ್ಟ್ ಮಾಡ್ಕೋಬೋದು. ಈಗ ನಾನು ವ್ಯೂ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ name of the participant, father's name, mother's name, address, admission number, ಅಲ್ಲಿ ಇನ್ಸ್ಟಿಟ್ಯೂಷನ್ನ ಶಾಲೆ name, address Basaveshwara Nagar, institution phone number Next phone number, standard marks ಕೇಳ್ತಾ ಇದೆ. ಆ ಮಗುವಿನ ಮೇಲೆ ಯಾವುದೇ ಗುರುತಿನ ಕಲೆಗಳು ಇರುವುದಿಲ್ಲ. ಅದರಲ್ಲಿ ನಾವು ಇಂಗ್ಲೀಷ್ನಲ್ಲಿ there is no mark on the body type ಮಾಡಿದ ನಂತರ ಅಲ್ಲಿ ಟ್ರ್ಯಾಕ್ ಸೂಟ್ ಸೈಜ್ ಕೇಳುತ್ತೆ. 38, ಟ್ರ್ಯಾಕ್ ಸೂಟ್ ನಂಬರ್ 38. ಇಲ್ಲಿ ಶೂ ಸೈಜ್ 8 8 ಹಾಕಬೇಕು. ಅಪ್ಲೋಡ್ ಫೋಟೋ ಅಂತ ಕೇಳುತ್ತೆ. ಆ ಮಗುವಿನ ಫೋಟೋವನ್ನು ಅಪ್ಲೋಡ್ ಮಾಡಿ ಇಟ್ಕೊಂಡಿರಬೇಕು. ಅದರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಫೋಟೋ ಅಲ್ಲಿ ಎರಡಾಯಿತು. ಇನ್ನು ಅಪ್ಲೋಡ್ ಸೈನ್ ಇನ್ ಫೋಟೋ ಕೇಳುತ್ತೆ. ಆ ಮಗುವಿನ ಸಹಿಯನ್ನು ಮಾಡಿಸಿ ನಾವು ಒಂದು ಫೈಲಲ್ಲಿ ಇಟ್ಕೋಬೇಕು. ಅಲ್ಲಿ ರೈಟ್ ಕ್ಲಿಕ್ ಮಾಡಿ ಓಪನ್ ಕೊಡಬೇಕು. ಸಹಿ ತೋಳಿತು. ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ ಕೇಳುತ್ತೆ. ಬ್ಯಾಂಕ್ ಅಕೌಂಟ್ ನಂಬರನ್ನು ಹಾಕಬೇಕು. ಅಕೌಂಟ್ ನಂಬರ್ 89.
ಕೊಟ್ಟಾಗ ರೆಫರೆನ್ಸ್ ನಂಬರ್ ಬರುತ್ತದೆ. ಈಗ ID card ತಯಾರಾಯಿತು ಮಗುವಿನದು. ನಾವು ಇದನ್ನು ಪ್ರಿಂಟನ್ನು ತೆಗೆದುಕೊಂಡು ನಾವು ಪ್ರಧಾನ ಗುರುಗಳ ಸಹಿಯನ್ನು ಮಾಡಿಸ್ಬೇಕು ಮತ್ತು ಮಗುವಿನ ಎಲ್ಲ ಇರದ ಸಂಪೂರ್ಣ ಮಾಹಿತಿ ಬಂತು. ನಾವು ಕ್ಲಸ್ಟರ್ ಹಂತಕ್ಕೆ, ತಾಲೂಕು ಹಂತಕ್ಕೆ, ಜಿಲ್ಲಾ, ರಾಜ್ಯ ಹಂತಕ್ಕೆ.